ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕದ ಹಿಟ್ ಲಿಸ್ಟ್ ಸೇರಿದ ಪಾಕಿಸ್ತಾನ. ಈಗ ಅಮೆರಿಕ ಕರೆದು ಔತಣ ಕೊಟ್ಟಿದ್ದಾಯ್ತು. ಅಮೆರಿಕ ಪಾಕಿಸ್ತಾನಕ್ಕೆ ಯಾವ್ಯಾವ ರೀತಿಯೆಲ್ಲ ಭಾರತಕ್ಕೆ ತೊಂದರೆ ಕೊಡೋದಕ್ಕೆ ಅಂತ ಬಲ ತುಂಬಿದ್ದಾಯ್ತಲ್ವಾ. ಈಗ ಅಸಲಿಗೆ ಅಮೆರಿಕಾಗೆ ಪಾಕಿಸ್ತಾನದ ಬಿಸಿ ತಟ್ಟಿದೆ ಮತ್ತು ಅಮೆರಿಕಾದ ಶತ್ರು ರಾಷ್ಟ್ರಗಳ ಲಿಸ್ಟಲ್ಲಿ ಸೇರ್ತಾ ಇದೆಯಾ ಪಾಕಿಸ್ತಾನ? ಭಾರತಕ್ಕೆ ನಿಜಕ್ಕೂ ಒಂದೊಳ್ಳೆ ದಾರಿ ಓಪನ್ ಆಗತ್ತೆ ಈ ರೀತಿ ಏನಾದರೂ ಆದ್ರೆ? ಥ್ರೆಟ್ ಅಂತೂ ಇದ್ದಿದ್ದೆ, ಪಾಕಿಸ್ತಾನದಿಂದ ಭಾರತಕ್ಕೆ ತೊಂದರೆ ಇದ್ದಿದ್ದೆ, ಅದಿರೋ ತನಕನೂ ತೊಂದರೆ ಇದ್ದಿದ್ದೆ. ಅದರ ನಡುವೆ ಪಾಕಿಸ್ತಾನದ ನ್ಯೂಕ್ಲಿಯರ್ ವೆಪನ್ ಅನ್ನ ಅಳಿಸಿ ಹಾಕೋದಕ್ಕೆ ಭಾರತಕ್ಕೊಂದು ಅವಕಾಶ ಒಲಿದು ಬರುತ್ತಾ? ಇಂಥದ್ದು ಒಂದು ಆಯಾಮ ಈಗ ತೆರೆದುಕೊಳ್ತಾ ಇದೆ. ಯಾರು ತುಟಿಕ್ ಪಿಟಿಕ್ ಅನ್ನೋಕ್ಕಾಗಲ್ಲ, ಅಮೆರಿಕ ಆಗ್ಲಿ ಚೀನಾ ಆಗ್ಲಿ. ಏನದು ಮಾಹಿತಿ ಇಡ್ತಾ ಹೋಗ್ತೀವಿ. ಜೊತೆಗೆ ನಮ್ಮ ವಿಂಗ್ ಕಮಾಂಡರ್ Abhinandan varthanam ಟಚ್ ಮಾಡಿದಂತಹ ಪಾಕಿಸ್ತಾನದ ಹಿರಿಯ ಅಧಿಕಾರಿ, ಸೇನೆಯ ಮೇಜರ್ ಈಗ ಫಿನಿಶ್ ಆಗಿರೋದು. ಆ ಎಲ್ಲ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ನೋಡಿ ಪಾಕಿಸ್ತಾನ ಯಾವ ರೀತಿ ಔತಣ ಪಡ್ಕೊಳ್ತು ಅಮೆರಿಕದಲ್ಲಿ. ಟ್ರಂಪ್ ಭೋಜನ ಕೂಟಕ್ಕೆ ಕರೆದಿದ್ದಂತೆ. ಸಹಜವಾಗಿ ಇರಾನ್ ವಿರುದ್ಧ ಏನು ಸ್ಪೈ ಮಾಡಬಹುದು ಅಂತ ಪಾಕಿಸ್ತಾನದ ಮೂಲಕ ಟ್ರಂಪ್ ಪ್ರಯತ್ನ ಮಾಡಿದ್ದು ಅನ್ನೋದು ಗೊತ್ತೇ ಇದೆ. ಮತ್ತು ಭಾರತವನ್ನ ಯಾವಾಗ್ಲೂ ತೊಂದರೆ ಕೊಟ್ಟು ನಾವು ಮುನ್ನುಗ್ಗದಂತೆ ಅಡೆತಡೆ ಮಾಡೋದಿಕ್ಕೆ ಅಂತಾನೆ ಪಾಕಿಸ್ತಾನವನ್ನ ಸೃಷ್ಟಿಸಲಾಯಿತು. ಹೊರಗಡೆಯಿಂದ ಏನೇನು ಪ್ರಯತ್ನಗಳಾದವು ಅದಕ್ಕೋಸ್ಕರವೇ ಅನ್ನೋದು ಕೂಡ ಗೊತ್ತಿರೋದೇ, ಇತಿಹಾಸ ನಮಗೆ ಹೇಳಿರೋದೇ ಅಲ್ವಾ. ಇದ್ರ ನಡುವೆ ಈಗ ಅಸಲಿಗೆ ಪಾಕಿಸ್ತಾನದ ಬಿಸಿ ಏನು ಅನ್ನೋದು ಅಮೆರಿಕಕ್ಕೆ ತಟ್ಟಿದೆ. ಇನ್ನು ಪಕ್ಕದಲ್ಲಿರೋ ಭಾರತದ ಕಥೆ ಏನಾಗಬೇಡ. ನಾವು ಮುನ್ನುಗ್ಗೋದಕ್ಕೆ ಅಭಿವೃದ್ಧಿಗೋಸ್ಕರ ಎಷ್ಟು ಶ್ರಮ ಹಾಕ್ತಿವೋ ಅಷ್ಟೇ ಶ್ರಮ ಹೆಚ್ಚು ಕಡಿಮೆ ಪಾಕಿಸ್ತಾನವನ್ನು ತಡೆಯೋದಕ್ಕೆ, ಅವರ ಕಿಡಿಗೇಡಿತನ ಕಡಿವಾಣ ಹಾಕೋದಿಕ್ಕೆ ನಾವು ಹಾಕ್ತಾನೆ ಇರ್ಬೇಕಾಗತ್ತೆ. ನಮ್ಮ ದುರದೃಷ್ಟ ಅದು ಪಾಕಿಸ್ತಾನದಂಥ ಒಂದು ರಾಷ್ಟ್ರ ಅಲ್ಲಿ ಸೃಷ್ಟಿಯಾಗಿರೋದು, ಅಲ್ಲಿರೋದು ಅವರ ಅಸ್ತಿತ್ವ. ಈಗ ನೋಡಿ, ಅಮೆರಿಕಕ್ಕೆ ನ್ಯೂಕ್ಲಿಯರ್ ಥ್ರೆಟ್ ಆಯ್ತಾ ಪಾಕಿಸ್ತಾನ? ಅಚ್ಚರಿ ಅನ್ಸಿದ್ರೂ ಕೂಡ ನಿಜ ಇದು. ಅಮೆರಿಕದ ಇಂಟೆಲಿಜೆನ್ಸ್ ಏಜೆನ್ಸಿಯೇ ಇಟ್ಟಿರುವಂಥ, ಟೇಬಲ್ ಮಾಡಿರುವಂಥ ರಿಪೋರ್ಟ್ ಪಾಕಿಸ್ತಾನವನ್ನ ನೋಡಿ ಈಗ ಕಣ್ಣು ಕೆಂಪು ಮಾಡಿಕೊಂಡಿದೆ ಅಮೆರಿಕ. ಏನದು I C B M secret? ಹಾಗಾದ್ರೆ ಚೀನಾ ಸಹಕಾರದೊಂದಿಗೆ ಪಾಕಿಸ್ತಾನ ಅಮೆರಿಕಾಗೆ ಶಾಕ್ ಕೊಡ್ತಾ? ಪಾಕಿಸ್ತಾನ ಈಗ ಬಹಳ ಅಡ್ವಾನ್ಸ್ಡ್ ಆಗಿರುವಂಥ nuclear capable intercontinental ballistic missile ಒಂದನ್ನ ಡೆವಲಪ್ ಮಾಡ್ತಾ ಇದೆಯಂತೆ. ಅದು ಯುನೈಟೆಡ್ ಸ್ಟೇಟ್ಸ್ಗೆ ಹೊಡೆಯೋ ರೀತಿಯಲ್ಲಿ ರೇಂಜ್ ಹೊಂದಿರುವ ಐದೈದೂವರೆ ಸಾವಿರ ಕಿಲೋಮೀಟರ್ ರೇಂಜ್ ಉಳ್ಳಂತಹ ಒಂದು advanced I C B M, repeat ಮಾಡ್ತಿದ್ದೀನಿ, ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್. ಅದರಲ್ಲಿ ನಾರ್ಮಲ್ ವಾರ್ ಹೆಡ್ ಹಾಕಬಹುದು, ಇಲ್ಲ ನ್ಯೂಕ್ಲಿಯರ್ ಕೂಡ ಹಾಕಬಹುದು. ಅಂಥದ್ದೊಂದು ಸುಧಾರಿತ ಲಾಂಗ್ ರೇಂಜ್ನ ನ್ಯೂಕ್ಲಿಯರ್ ವೆಪನ್ ಅನ್ನ ಡೆವಲಪ್ ಮಾಡ್ತಿದೆ. ಅದಕ್ಕೆ ಚೀನಾ ಫಂಡ್ ಮಾಡ್ತಿದೆ ಸೀಕ್ರೆಟ್ ಆಗಿ ಅನ್ನೋ ಸುದ್ದಿ ಬರ್ತಿದೆ. ಓಪನ್ ಆಗಿ ಚೀನಾ ಇದರ ಪರವಾಗಿದ್ದಂತೆ ಕಾಣಿಸ್ಕೊಳ್ತಿಲ್ಲ I C B M ಪರವಾಗಿ. ಆದ್ರೆ ಒಳಗಿಂದಾನೇ ಅವ್ರಿಗೆ ಬೇಕಾದಂತ ಆರ್ಥಿಕ ಮತ್ತು ಟೆಕ್ನಾಲಜಿಯಲ್ಲಿ ಏನು ಬೇಕೋ ಆ ಸಹಕಾರವನ್ನ ಚೀನಾ ಕೊಡ್ತಿದೆಯಂತೆ. ಈ ರಿಪೋರ್ಟ್ ಈಗ ಅಮೆರಿಕಕ್ಕೆ ತಟ್ಟಿದೆ. ಸರಿ, ಪಾಕಿಸ್ತಾನ ಯಾವಾಗ್ಲೂ ಹೇಳ್ತಾ ಇದ್ದಿದ್ದೇನು, ಭಾರತ ಟಾರ್ಗೆಟ್ ಮಾಡೋಕೆ ಮಾತ್ರ ನಮಗೆ ನ್ಯೂಕ್ಲಿಯರ್ ವೆಪನ್ ಬೇಕು, ಭಾರತವನ್ನು ಕಟ್ಟಿ ಹಾಕೋದಕ್ಕೆ ಮಾತ್ರ ನಮಗೆ ಈ ಶಕ್ತಿ ಬೇಕು, ಉಳಿದಂತೆ ನಾವೇನೂ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ಕೊಂಡು ಬಂದಿತ್ತಲ್ವಾ. ಆದ್ರೆ ಅಸಲಿಗೆ ಈಗ ಅಮೆರಿಕ ಮೇನ್ ಲ್ಯಾಂಡ್ ಅನ್ನ ತಲುಪುವಂತಹ ಒಂದು ಶಕ್ತಿಯುಳ್ಳ I C B M ಅನ್ನ ಅವರು ಡೆವಲಪ್ ಮಾಡ್ತಿದ್ದಾರಂತೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಲೆಕ್ಕಾಚಾರ ಇದು ಚೀನಾದ ಲೆಕ್ಕಾಚಾರವೇ ಇರಬಹುದು ಸಹಜವಾಗಿ. ಮತ್ತು ಪಾಕಿಸ್ತಾನ ಈ ಮೂಲಕ ತಾನು ಅಮೆರಿಕಾನೂ ಕಂಟ್ರೋಲ್ ಮಾಡ್ತೀನಿ ಅಂತ ಕನಸನ್ನು ಕಾಣ್ತಿರಬಹುದು. ತಾವು ಹೇಳಿದಂತೆ ಅವರು ಎಲ್ಲವನ್ನ ಕೊಡಬೇಕು, ತಮಗೆ ಸಹಕಾರ ಕೊಡಬೇಕು, ಹಸ್ತಕ್ಷೇಪ ಮಾಡಬಾರ್ದು. ಭಾರತ ಮತ್ತು ಪಾಕಿಸ್ತಾನ ಕಾನ್ಫ್ಲಿಕ್ಟ್ ಅಥವಾ ಯುದ್ಧ ಅಂತ ಬಂದಾಗ ಭಾರತದ ಸೈಡ್ ಅನ್ನ ತಗೊಳ್ಬಾರ್ದು. ಈ ರೀತಿ ಸುಮಾರು ಫ್ಯಾಕ್ಟರ್ಸ್ ಅನ್ನ ಇಟ್ಟುಕೊಂಡು ಈ I C B M ಅನ್ನ ಸೀಕ್ರೆಟ್ ಆಗಿ ಡೆವಲಪ್ ಮಾಡ್ತಿದೆ ಅನ್ನೋದು ಈಗ ಅಮೆರಿಕ ಹೊರಗೆಳೆದಿದೆ. ಅಮೆರಿಕ ಈ ಸೀಕ್ರೆಟ್ ಅನ್ನ ಓಪನ್ ಮಾಡಿದೆ. ಅಮೆರಿಕದ intelligence agency Foreign Affairs magazine ಕೂಡ ಇದನ್ನ ರಿಪೋರ್ಟ್ ಮಾಡಿದೆ. ಇದು ಸಕ್ಸಸ್ಫುಲ್ ಆಗಿಬಿಟ್ರೆ ಇಸ್ಲಾಮಾಬಾದ್ನ ಸ್ಟ್ರಾಟಜಿಕ್ ಮಿಲಿಟರಿ ರೀಚ್ ಆ ಭಾಗದಲ್ಲಿ ಈ ಲೆಕ್ಕಾಚಾರ ಸಕ್ಸಸ್ ಆಗಿಬಿಟ್ರೆ ವಾಷಿಂಗ್ಟನ್ ಪಾಕಿಸ್ತಾನವನ್ನ ನ್ಯೂಕ್ಲಿಯರ್ ಎದುರಾಳಿ, ಪರಮಾಣು ಎದುರಾಳಿ ಲಿಸ್ಟ್ಗೆ ಸೇರಿಸತ್ತೆ. ಅಂದ್ರೆ ಪಾಕಿಸ್ತಾನ ಅಮೆರಿಕಾಗೂ ಕೂಡ ಒಂದು ರೀತಿಯಲ್ಲಿ ಶತ್ರು ರಾಷ್ಟ್ರದ ಲಿಸ್ಟ್ ಅನ್ನ ಸೇರಿಕೊಳ್ಳಲಿದೆ. ಈ I C B M intercontinental ballistic missile ಅನ್ನ ಹೊಂದಿರುವ ಯಾವುದೇ ರಾಷ್ಟ್ರವನ್ನ ನಾವು ಮಿತ್ರ ರಾಷ್ಟ್ರ ಅಂತ ಕನ್ಸಿಡರ್ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ಅಮೆರಿಕ ಈಗ ಗುಡುಗಿದೆ. ಹಾಗಾದ್ರೆ ಪಾಕಿಸ್ತಾನದ ಲೆಕ್ಕಾಚಾರ ಏನು ಅನ್ನೋದೇ ಈಗ ಕುತೂಹಲಕಾರಿಯಾಗಿರೋದು. ಈಗ fresh report U S intelligence ಏಜೆನ್ಸಿಯಿಂದಾನೇ ಬರ್ತಾ ಇರೋದು. ಬರೋಬ್ಬರಿ ಐದೂವರೆ ಸಾವಿರ ಕಿಲೋಮೀಟರ್, ಐದ್ ಸಾವಿರದ ಐದ್ನೂರು ಕಿಲೋಮೀಟರ್ ರೇಂಜ್ ಅನ್ನ ಎಕ್ಸೀಡ್ ಮಾಡುತ್ತೆ ಇದು. ಅದಕ್ಕೂ ಹೆಚ್ಚಿನ ಕೆಪಾಸಿಟಿ ಇದೆ ಅಂತ ಹೇಳಲಾಗ್ತಿದೆ. ಮತ್ತು ನ್ಯೂಕ್ಲಿಯರ್ ಟಿಪ್ ಹೊಂದಿರುವಂತಹ ಒಂದು ವೆಪನ್ ಅನ್ನ ಡೆವಲಪ್ ಮಾಡ್ತಾ ಇದೆ ಅನ್ನೋದು ಯು ಎಸ್ಗೆ ಸಿಕ್ಕಿರುವಂತಹ ಇಂಟೆಲ್ ರಿಪೋರ್ಟ್. ಇದು ಬಹಳ ಆಘಾತಕಾರಿ, ಇಂಥದ್ದೇನಾದ್ರೂ ಆದ್ರೆ ಅಂತ ಈಗ ಕಣ್ಣು ಕೆಂಪು ಮಾಡಿಕೊಂಡಿದೆ ಅಮೆರಿಕ. ಇದ್ರ ಬಗ್ಗೆ ಸಾಕಷ್ಟು ರಿಪೋರ್ಟ್ಸ್ ಬರ್ತಿದ್ದಾವೆ. ಸೌತ್ ಏಷ್ಯಾ ಭಾಗದಲ್ಲಿ ಡಿಫೆನ್ಸ್ ಅಟ್ಮಾಸ್ಫಿಯರ್ ಎಲ್ಲ ಚೇಂಜ್ ಆದಂಗಾಗತ್ತೆ. ಇದಾಗ ಬಿಟ್ರೆ ಮಾತ್ರ ನಿಜಕ್ಕೂ ಇಲ್ಲಿ ಬೇರೆಯದ್ದೇ ಲೆಕ್ಕಾಚಾರಗಳು ಶುರುವಾಗುತ್ತೆ ಪಾಕಿಸ್ತಾನದ ಸುತ್ತ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಇರಾನ್ ಅಲ್ಲ ಅಸಲಿಗೆ ಶತ್ರು, ಪಾಕಿಸ್ತಾನ. ನಮ್ಗೆ ತೆಹ್ರಾನ್ ಅಲ್ಲ, ಇಸ್ಲಾಮಾಬಾದ್ ಟಾರ್ಗೆಟ್ ಅಂತ ಅಮೆರಿಕ ಕೂಡ ಆಗ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಕೊಳ್ಬಹುದು.
ಇರಾನ್ನ ನ್ಯೂಕ್ಲಿಯರ್ ಪವರ್ ಅನ್ನ ಎಲಿಮಿನೇಟ್ ಮಾಡಿದ್ವಿ ಅಂತ ಬೆನ್ನು ತಟ್ಕೊಳ್ತಿರುವಂತಹ ಟ್ರಂಪ್ಗೆ, ಮೊನ್ನೆ ಅಷ್ಟೇ ಭೋಜನ ಹಾಕಿ ಕಳಿಸಿದಂತಹ ಟ್ರಂಪ್ಗೆ ಈಗ ಪಾಕಿಸ್ತಾನದಿಂದ ಒಂದು ಶಾಕಿಂಗ್ ನ್ಯೂಸ್ ಸಿಗ್ತಾ ಇದೆ. ಇದು ನಿಜಕ್ಕೂ ಈ ರೀಜನ್ ಅಲ್ಲಿ ಚಿತ್ರಣವನ್ನ ಬದಲಿಸುವಂತಹ ಒಂದು ವಿಷಯ. ಅಮೆರಿಕ ಟಾರ್ಗೆಟ್ ಆಗ್ತಿದ್ಯಾ ಹಾಗಾದ್ರೆ ಚೀನಾ ಮತ್ತು ಪಾಕಿಸ್ತಾನ ಒಟ್ಟಿಗೆ ಸೇರ್ಕೊಂಡು ಅಂತ? ನಾಳೆಗೆ ನೋಡಿ, ಭಾರತಕ್ಕೆ ಇಂಥದ್ದು ಏನಾದ್ರೂ ಆದ್ರೆ ಹೊಸದಾಗಿ ಏನು ಥ್ರೆಟ್ ಇಲ್ಲ. ಯಾಕಂದ್ರೆ ಭಾರತ ಅಂತೂ ಕಡಿಮೆ ರೇಂಜಲ್ಲೇ ಬರುತ್ತೆ, ಪಾಕಿಸ್ತಾನದ ಪಕ್ಕದಲ್ಲೇ ಇರೋದು. ನಮಗೆ ಥ್ರೆಟ್ ಇದ್ದಿದ್ದೇ ಅವರಿಂದ, ಯಾವಾಗ್ಲೂ ಇದ್ದಿದ್ದೇ. ನಾವು ಅದನ್ನು ಎದುರಿಸೋದಕ್ಕೆ ಸಮರ್ಪಕವಾಗಿ ಬೇಕಾದ ತಯಾರಿ ಮಾಡ್ಕೊಂಡಿದ್ದೀವಿ, ಡೌಟೇ ಇಲ್ಲ. ಈಗ ಇಂಥವ್ರಿಗೆಲ್ಲ ಹೆದರಿಕೆ ಶುರುವಾಗಬೇಕಾಗಿದ್ದೆ. ಪಾಕಿಸ್ತಾನದ ಅಸಲಿ ಬಣ್ಣವನ್ನ ತೆರೆದುಕೊಳ್ಳುವಂತೆ ಮಾಡ್ತಿವೆ ಈ ಬೆಳವಣಿಗೆಗಳು. ಅವ್ರಿಗೂ ತಟ್ಟಬೇಕಲ್ಲ ಬಿಸಿ. ಪಾಕಿಸ್ತಾನ ಏನು ಮಾಡುತ್ತೆ, ಅವರು ಇರೋ ಬರೋ ದುಡ್ಡನ್ನೆಲ್ಲ ಎಲ್ಲಿ ಸುರಿತಾರೆ, ಹೊರಗಡೆಯಿಂದ ಎಲ್ಲೆಲ್ಲಿಂದ ದುಡ್ಡು ಈ ಕೆಲಸ ಮಾಡೋಕೆ ಬರುತ್ತೆ, ಎಲ್ಲ ಗೊತ್ತಾಗ್ಬೇಕಲ್ಲ. ಈಗ ಅಮೆರಿಕ I M F ಬಾಚಿ ಬಾಚಿ ದುಡ್ಡು ಕೊಡೋ ಮುನ್ನ ಯೋಚನೆ ಮಾಡ್ಬೇಕಲ್ಲ. ಅಮೆರಿಕ ಕುಮ್ಮಕ್ಕಿಲ್ದೆ I M F ಕೊಡುತ್ತಾ ದುಡ್ಡನ್ನ? ಈಗ ನೋಡಿ, ಆಪರೇಷನ್ ಸಿಂಧೂರ್ ಆದ ನೆಕ್ಸ್ಟ್ ಸ್ಟೆಪ್ಪೇ ಪಾಕಿಸ್ತಾನದ ನ್ಯೂಕ್ಲಿಯರ್ ವೆಪನ್ ಅನ್ನ ಎಲಿಮಿನೇಟ್ ಮಾಡೋದಾಗಿದ್ರು ಅಚ್ಚರಿ ಇಲ್ಲ. ನಾಳೆ ಹೆಚ್ಚು ಕಡಿಮೆ ಆಗೋ ಸಮಯ ಬಂದಿದೆ. ಪಾಕಿಸ್ತಾನದ ಬಳಿ ಭಾರತಕ್ಕೆ ಬಹಳ ಡೇಂಜರಸ್ ಆಗಿರೋ ವೆಪನ್ ಇದೆ ಅಂತ ಏನಾದ್ರೂ ಕನ್ಫರ್ಮ್ ಆದ್ರೆ, ಈಗ ನ್ಯೂಕ್ಲಿಯರ್ ಹೊಂದಿರುವಂಥ ರಾಷ್ಟ್ರವೇ ಅದು, ಆದ್ರೆ ಅಂಥದ್ದೇನಾದ್ರೂ ಸ್ಕೆಚ್ಚು ಒಂದು ಸಣ್ಣ ಸುಳಿವು ಸಿಕ್ಕಿದ್ರೆ ಅಥವಾ ಈ ರೀತಿ ದುಷ್ಕೃತ್ಯ ಬಾಲ ಬಿಚ್ಚೋದು ಇನ್ನೂ ಹೆಚ್ಚಾದ್ರೆ ಭಾರತ ಆ ಸ್ಟೆಪ್ ತಗೊಳ್ಬಹುದು ಅವರ ನ್ಯೂಕ್ಲಿಯರ್ ಪವರ್ ಅನ್ನ ಎಲಿಮಿನೇಟ್ ಮಾಡೋದಕ್ಕೆ. ರಾಜತಾಂತ್ರಿಕವಾಗಿ ವಿಶ್ವದ ರಾಷ್ಟ್ರಗಳ ಮೂಲಕವೂ ಕೂಡ ಪ್ರಯತ್ನಗಳಾಗಬಹುದು ಮತ್ತು ಯುದ್ಧದ ಮೂಲಕವೂ ಆಗಬಹುದು. ಆಗ ಯಾರೂ ಮಾತಾಡೋಂಗಿಲ್ಲ. ಯಾಕಂದ್ರೆ ಇರಾನ್ನಂತಹ ಒಂದು ರಾಷ್ಟ್ರದ ಬಳಿ ನ್ಯೂಕ್ಲಿಯರ್ ವೆಪನ್ ಇರಬಾರದು ಅಂತ ಅಮೆರಿಕ ದಾಳಿ ಮಾಡುತ್ತೆ, ಚೀನಾ ಇರಾನ್ ಪರ ನಿಲ್ಲತ್ತೆ, ಇನ್ಯಾರು ಸಪೋರ್ಟ್ ಮಾಡ್ತಾರೆ ಪಾಕಿಸ್ತಾನವನ್ನ? ಅದೊಂದು ಇಸ್ಲಾಮಿಕ್ ಮಿಲಿಟೆಂಟ್ ಕೈಯಲ್ಲಿ ಬಾಂಬ್ಗಳನ್ನ ಕೊಡುತ್ತೆ ಅಂದ್ರೆ ನಾಳೆ ನ್ಯೂಕ್ಲಿಯರ್ ವೆಪನ್ನು ಸಿಗಬಹುದಲ್ವಾ? ಹಾಗಾಗಿ ಅದನ್ನ ನಾವು ಎಲಿಮಿನೇಟ್ ಮಾಡಿದ್ವಿ ಅಂದ್ರೆ ಅಮೆರಿಕ ಮಾತಾಡಕ್ಕಾಗತ್ತಾ? ಅದೇ ಕೆಲಸ ಇರಾನ್ ಮೇಲೆ ದಾಳಿ ಮಾಡೋ ಮೂಲಕ ಮಾಡಿದೆ ತಾನೆ. ಯಾರು ಮಾತಾಡ್ತಾರೆ? ಇಂಥ ವಿಚಾರವನ್ನ ಯಾರೂ ಕೂಡ ಸಪೋರ್ಟ್ ಮಾಡ್ಕೊಂಡು ಬರೋದಕ್ಕಾಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಳ್ಳಬಹುದು ಪಾಕಿಸ್ತಾನ. ಇದೇ ಪರಿಸ್ಥಿತಿ ಮುಂದುವರ್ಕೊಂಡು ಹೋದ್ರೆ ಈಗ ಅಸಲಿ ಆಟ ಅಮೆರಿಕಕ್ಕೆ ಸರಿಯಾಗಿದೆ ಈ ಒಂದು ಸುದ್ದಿ ಅಪ್ಪಳಿಸುವ ಮೂಲಕ. ಇನ್ನು ಭಾರತಕ್ಕೆ ಒಂದು ಸುದ್ದಿ ಬರ್ತಿದೆ ಪಾಕಿಸ್ತಾನದಿಂದ. ನಮ್ಮ ವಿಂಗ್ ಕಮಾಂಡರ್ ಏರ್ ಸ್ಟ್ರೈಕ್ ಸಮಯದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿದ್ರು Abhinandan varthanam. ಇವರನ್ನ ಕ್ಯಾಪ್ಚರ್ ಮಾಡಿದ್ದು ಮೇಜರ್ ಮೊಯಿಜ್ ಅಬ್ಬಾಸ್ ಶಾ ಅಂತ ಹೇಳಲಾಗಿತ್ತು. ಅಂದ್ರೆ ನಮ್ಮ ವಿಂಗ್ ಕಮಾಂಡರ್ ಅವ್ರ ವಿಮಾನ ಎಲ್ಲ ಹೊಡೆದಿರ್ತಾರೆ, ಆಮೇಲೆ ಅವರ ಕೈಗೆ ಸಿಗ್ತಾರೆ. ಕೊನೆಗೆ ನಾವು ಅದನ್ನ ಸರಿಯಾಗಿ ಪಾಕಿಸ್ತಾನವನ್ನ ಹಣಿದು ಯಾವ ರೀತಿಯಲ್ಲಿ ವರ್ಧಮಾನ್ ಅವ್ರನ್ನ ವಾಪಸ್ ಕರೆಸ್ಕೊಂಡು ಬಂತು ನಮ್ಮ ಸರ್ಕಾರ ಅನ್ನೋದನ್ನು ಕೂಡ ನೋಡಿದೀವಿ. ಆ ವ್ಯಕ್ತಿ ಮೇಜರ್ ಮೊಯಿಜ್ ಅಬ್ಬಾಸ್ ನಮ್ಮ Abhinandan varthanam ಅವ್ರನ್ನ ಟಚ್ ಮಾಡಿದಂತಹ ವ್ಯಕ್ತಿ ಈಗ ಫಿನಿಶ್ ಆಗಿರೋದು.
ತೆಹ್ರೀಕ್ ತಾಲಿಬಾನ್, ಪಾಕಿಸ್ತಾನದ ಟಿ ಟಿ ಪಿ ಆ ವ್ಯಕ್ತಿಯನ್ನ, ಮೇಜರ್ ಅಂದ್ರೆ ಸೇನೆಯ ಒಬ್ಬ ಪ್ರಮುಖ ಅಧಿಕಾರಿಯನ್ನ ಫಿನಿಶ್ ಮಾಡಿದೆ. ಭಾರತದ ವಿಂಗ್ ಕಮಾಂಡರ್ ಟಚ್ ಮಾಡಿದ್ದಂತಹ ವ್ಯಕ್ತಿ ಇನ್ನಿಲ್ಲ. ಪಾಕಿಸ್ತಾನದಲ್ಲಿ ಎಲ್ಲೆಡೆ ದುಃಖದ ಭಾವನೆ. ಮುನೀರ್ ಹೋಗಿ ಅಂತಿಮ ನಮನವನ್ನ ಸಲ್ಲಿಸಿ ಬಂದಿರುವಂತಹ ದೃಶ್ಯಗಳೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಟಿ ಟಿ ಪಿ ನಿರಂತರವಾಗಿ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡ್ತಿದೆ. ಆ, ಪ್ರತ್ಯೇಕತೆಗಾಗಿ ಅಲ್ಲಿ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಹೋರಾಟ ನಡೀತಾ ಇರೋದು. ಕೆ ಪಿಯಲ್ಲಿ, ಖೈಬರ್ ಅಲ್ಲಿ, ಪಖ್ತೂನ್ಖ್ವಾದಲ್ಲೂ ಕೂಡ ಅದೇ ಪರಿಸ್ಥಿತಿ ಇರೋದು. ಟಿ ಟಿ ಪಿಯ ಧೋರಣೆ ಏನು ಎಲ್ಲ ಗೊತ್ತಿದೆ. ಬಂಡುಕೋರರ ಕೈಯಲ್ಲಿ ಡ್ರೋನ್ ಹೆಂಗೆ ಬಂತು, ಆಪರೇಷನ್ ಸಿಂಧೂರ ಬಳಿಕ ಪಾಕಿಸ್ತಾನದಲ್ಲಿ ಬಂಡುಕೋರರ ಹಾವಳಿ ಹೆಂಗಾಗಿದೆ ಅಂದ್ರೆ, ಬಂಡುಕೋರರ ಅವ್ರಿಗೆ ಹೆಂಗಾಗಿದೆ ಅಂದ್ರೆ ಕಂಗಾಲಾಗಿ ಹೋಗಿದೆ ಅವರ ಸೇನೆ. ಹತ್ತತ್ತು ಜನ ಸೈನಿಕರನ್ನು ಒಂದು ಹೊಡೆತದಲ್ಲಿ ಫಿನಿಶ್ ಮಾಡ್ತಿದ್ದಾರೆ. ಇದರ ನಡುವೆ ಈಗ ನಮ್ಮ Abhinandan varthanam ಟಚ್ ಮಾಡಿದಂಥ ಸೀನಿಯರ್ ಆಫೀಸರ್ ಕೂಡ ಫಿನಿಶ್ ಆಗಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.